ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರೈತರಿಗೆ 36,000 ರೂಪಾಯಿ ಒಂದು ವರ್ಷಕ್ಕೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿದೆ. ಹಾಗಿದ್ರೆ ಈ ಬಂಪರ್ ಯೋಜನೆ ಸ್ನೇಹಿತರೆ ಯಾವೆಲ್ಲ ರೈತರಿಗೆ ಸಿಗಲಿದೆ, ಈ ಸ್ಕೀಮ್ ಹೆಸರೇನು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಯಾರಿಗೂ ಅರ್ಥ ಆಗಲ್ಲ. ನಿಮಗೆ ಅಂತಲ್ಲ ಸ್ನೇಹಿತರೆ, ನನಗೂ ಕೂಡ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ಹೆಚ್ಚು ಹೆಚ್ಚು ಮೋಟಿವೇಶನ್ ಸಿಕ್ತಂಗಾಗುತ್ತೆ, ನಮಗೂ ಕೂಡ ವಿಡಿಯೋ ಮಾಡ್ತಾ ಇರ್ತೀವಿ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ರೈತರಿಗೆ ಅತಿ ಹೆಚ್ಚಾಗಿ ಈ ನ್ಯೂಸ್ ತಿಳಿಲಿ, ಅವರು ಕೂಡ ಅರ್ಜಿಯನ್ನು ಸಲ್ಲಿಸಲಿ, ದಯವಿಟ್ಟು ಅವ್ರಿಗೂ ಕೂಡ ಶೇರ್ ಮಾಡಿ. ಓಕೆ, ತಡ ಮಾಡೋದು ಬೇಡ, ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ರೈತರಿಗೆ ಜೀವಿತಾವಧಿ ಪಿಂಚಣಿ ಭದ್ರತೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರಧಾನಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಾಕಷ್ಟು ಜನರಿಗೆ PM Kisan ಯೋಜನೆಯಿಂದ 3 ತಿಂಗಳಿಗೊಮ್ಮೆ 2000 ಹಣವನ್ನು ತೆಗೆದುಕೊಳ್ತಾರೆ. ಅಂದರೆ ವರ್ಷಕ್ಕೆ 6000 ಏನು ಹಣ ತಗೋತಾರೆ ಸ್ನೇಹಿತರೆ, ಆ ಯೋಜನೆ ಮಾತ್ರ ಗೊತ್ತು. ಇದು ಸಾಕಷ್ಟು ಮಹಿಳೆಯರಿಗಾಗಲಿ, ಸಾಕಷ್ಟು ರೈತರಿಗಾಗಲಿ ಸ್ನೇಹಿತರೆ, ಪುರುಷರ ರೈತರಿಗಾಗಲಿ ಸ್ನೇಹಿತರೆ, ಕಿಸಾನ್ ಮನ್ಧನ್ ಯೋಜನೆ ಅಂದರೆ ಗೊತ್ತಿಲ್ಲ, ಅರ್ಜಿಯನ್ನು ಕೂಡ ಸಲ್ಲಿಸಿಲ್ಲ. ಹಾಗಿದ್ರೆ ಏನು ಈ ಯೋಜನೆ, ಏನೆಲ್ಲ ಪ್ರಯೋಜನಗಳನ್ನು ಪಡೆದುಕೊಳ್ಬೇಕು ಸಣ್ಣ ರೈತರಿಗ ಅಥವಾ ದೊಡ್ಡ ರೈತರಿಗ ಅನ್ನೋ ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವಾಗ ಭಾರತವನ್ನು ಅನ್ನದಾತರ ದೇಶ ಎಂದು ಕರೆಯಲು ಕಾರಣವೇ ನಮ್ಮ ರೈತರು ಸ್ನೇಹಿತರೆ. ಅವರು ಬೆಳೆದ ಧಾನ್ಯ, ಹಣ್ಣು, ತರಕಾರಿ, ಹೂವು ಇವೆಲ್ಲವೂ ನಮ್ಮ ಆಹಾರದಿಂದ ಹಿಡಿದು ರಾಷ್ಟ್ರದ ಆರ್ಥಿಕತೆವರೆಗೂ ಅವಿಭಾಜ್ಯ ಅಂಗವಾಗಿದೆ. ಸೊ ಹಾಗಾಗಿ ಆದರೆ ವಿಷಾದಕರ ಸಂಗತಿ ಏನೆಂದರೆ ಸ್ನೇಹಿತರೆ, ಸರ್ಕಾರಿ ಅಥವಾ ಸಂಘಟಿತ ವಲಯದ ನೌಕರಿಗೆ ದೊರೆಯುವ ನಿವೃತ್ತಿ ಭದ್ರತೆ ಮತ್ತು ಪಿಂಚಣಿ ಸೌಲಭ್ಯಗಳು ಜೀವನವಿಡೀ ದುಡಿದ ರೈತರಿಗೆ ವಿರಳ ಅಂತಲೇ ಹೇಳ್ಬೋದು. ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವರ ಬೆಳೆದಿರುವಂತಹ ಹಣ್ಣು, ತರಕಾರಿ, ಧಾನ್ಯಗಳಿಗೆ ಸ್ನೇಹಿತರೆ ಅವ್ರು ಕೊಡುವಂತಹ ಅಂದರೆ ಅಮೌಂಟ್ ನೀವು ನೋಡ್ತಾ ಇರ್ಬೋದು. ಬೆಳೆದವ್ರಿಗೆ ಅಷ್ಟು ಸಿಗೋದಿಲ್ಲ ಸ್ನೇಹಿತರೆ, ಮಧ್ಯಮ ವರ್ಗದವರಿಗೆ ಅಷ್ಟು ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ಈ ಸ್ಕೀಮ್ಗಳ ಬಗ್ಗೆ ಎಲ್ಲರೂ ಗೊತ್ತಿದ್ದರೆ ಒಳ್ಳೆಯದು ಅಂತಲೇ, ಗೊತ್ತಿಲ್ಲದವ್ರಿಗೆ ಶೇರ್ ಮಾಡಿ. ಯಾಕಂದರೆ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಲಿ, ಅವರು ಕೂಡ ಹಣವನ್ನು ತೆಗೆದುಕೊಳ್ಳಿ. ಫ್ರೀ ಬರೋದಂತ ಯಾರು ಕೂಡ ಬಿಡಕ್ಕೆ ಹೋಗಬೇಡಿ. ಓಕೆ, ವೃದ್ಧಾಪ್ಯದಲ್ಲಿ ಶಾರೀರಿಕ ಶಕ್ತಿ ಕುಂದಿದ್ದಾಗ ಸ್ನೇಹಿತರೆ, ಕೃಷಿ ಕೆಲಸ ಮುಂದುವರಿಸಲು ಅಸಾಧ್ಯವಾಗಿದೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಮಾರುಕಟ್ಟೆಯ ಅನಿಶ್ಚಿತತೆ, ಬೆಲೆ ಇಳಿಕೆ, ಪ್ರಕೃತಿ ವಿಕೋಪ ಮುಂತಾದವುಗಳ ರೈತರ ಬದುಕನ್ನು ಇನ್ನಷ್ಟು ಅಸ್ಥಿರಗೊಳಿಸುತ್ತವೆ. ಇಂತಹ ಸಮಯದಲ್ಲಿ ತಿಂಗಳಿಗೆ ಸ್ಥಿರ ಆದಾಯವಿರುವುದು ಒಂದು ದೊಡ್ಡ ಭದ್ರತೆ ಅಂತಲೇ ಹೇಳ್ಬೋದು. ತಿಂಗಳಿಗೆ ಒಂದು 3000, 2000 ಸಿಕ್ಕರೆ ಸ್ನೇಹಿತರೆ ಎಷ್ಟೋ ಅನುಕೂಲವಾಗುತ್ತದೆ. ಈ ವಾಸ್ತವಿಕತೆಯನ್ನು ಗಮನವಿಟ್ಕೊಂಡು ಕೇಂದ್ರ ಸರ್ಕಾರವು ಅಂದರೆ ಕೇಂದ್ರ ಸರ್ಕಾರ 2019ರಲ್ಲಿ ಸ್ನೇಹಿತರೆ ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯನ್ನು ಎಂಬ ಹೆಸರಿನಲ್ಲಿ ರೈತರಿಗೆ ವಿಶೇಷವಾಗಿ ಪಿಂಚಣಿ ಯೋಜನೆ ಪರಿಚಯಿಸಿತು ಸ್ನೇಹಿತರೆ. ಆದರೂ ಕೂಡ ಸಾಕಷ್ಟು ರೈತರಿಗೆ ಇದು ತಿಳಿದು ಬಂದಿಲ್ಲ, ಅರ್ಜಿಯನ್ನು ಕೂಡ ಸಲ್ಲಿಸಿಲ್ಲ. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸಾಮಾಜಿಕ ಭದ್ರತೆ ಅಂದರೆ ಸಾಮಾಜಿಕ ಸುರಕ್ಷತೆ ವಲಯ ಒದಗಿಸುವ ಉದ್ದೇಶ. ಯೋಜನೆ ಅಡಿ 60 ವರ್ಷ ವಯಸ್ಸಿನ ನಂತರ ಪ್ರತಿ ಮಾಸ ಅಂದರೆ ಪ್ರತಿ ತಿಂಗಳು 3000 ಪಿಂಚಣಿ ಲಭ್ಯವಾಗುತ್ತದೆ. ಅಂದರೆ ವರ್ಷಕ್ಕೆ 36,000 ನಿಶ್ಚಿತ ಆದಾಯ ಅಂತಲೇ ಹೇಳ್ಬೋದು. ಯೋಜನೆಯ ಬಗ್ಗೆ ಹೇಳ್ತಾ ಹೋದರೆ ಸ್ನೇಹಿತರೆ ನಿಮಗೆ ಅರ್ಥವಾಗಬಹುದು. ಯೋಜನೆಯ ವಿವರವನ್ನು ಕೊಡೋದಾದರೆ ಸ್ವಯಂ ಪ್ರೇರಿತ ಕೊಡುಗೆ ಆಧಾರಿತ ಪಿಂಚಣಿ ಯೋಜನೆ ಇದು. ಪಿಂಚಣಿ ಮೊತ್ತ ತಿಂಗಳಿಗೆ 3000, ವರ್ಷಕ್ಕೆ 36,000 ಪ್ರತಿಯೊಬ್ಬ ರೈತರಿಗೆ. ಅರ್ಹರು ಅಂತಂದರೆ ಸ್ನೇಹಿತರೆ ಇವಾಗ ತಿಳಿದುಕೊಳ್ಳಿ, ಕೇವಲ ಸಣ್ಣ ಮತ್ತು ಅತಿ ಸಣ್ಣ ರೈತರು ಅಂದರೆ 2 ಎಕರೆವರೆಗೆ ಭೂಮಿ ಹೊಂದಿರಬೇಕು. ನೋಂದಣಿ ಅಂತಂದರೆ ಸ್ನೇಹಿತರೆ ವಯಸ್ಸು 18ರಿಂದ 40 ವರ್ಷಗಳಾಗಿರಬೇಕು ಸ್ನೇಹಿತರೆ. ಇನ್ನು ಕೊಡುಗೆ ಮೊತ್ತ ತಿಂಗಳಿಗೆ 55ರಿಂದ 200 ರೂಪಾಯಿ ವಯಸ್ಸಿನ ಆಧಾರದಲ್ಲಿ ಸರ್ಕಾರಿ ವಂತಿಗೆ ಅಂದರೆ ರೈತ ನೀಡಿದಷ್ಟೇ ಮೊತ್ತವನ್ನು ಕೇಂದ್ರ ಸರ್ಕಾರವು ನೀಡಿದೆ ಸ್ನೇಹಿತರೆ. ಅಂದರೆ 55ರಿಂದ 200 ರೂಪಾಯಿನ ಹಿಡಿಯಲಾಗುತ್ತದೆ ಕೊಡುಗೆ ಮೊತ್ತ. ಅಂದರೆ ಸ್ನೇಹಿತರೆ ಏನು ನಿಮಗೆ ಪಿಂಚಣಿ ಯೋಜನೆಯಿಂದ ಸ್ನೇಹಿತರೆ ಯಾವ ಹಣ ಬರುತ್ತೆ ಅಂತ ಸಾಕಷ್ಟು ಡೌಟ್ಗಳಿರ್ತದೆ. ಅಂದರೆ PM Kisan ಯೋಜನೆಯಿಂದ 2000 ಹಣವನ್ನು ಸ್ನೇಹಿತರೆ ಏನು ಕೊಡ್ತಾರೆ ಅದರಲ್ಲಿ 55 ರೂಪಾಯಿಯಿಂದ 200 ರೂಪಾಯಿ ಪ್ರತಿ ತಿಂಗಳು ಹಿಡಿಯಲಾಗುತ್ತದೆ. ಇನ್ನು 60 ವರ್ಷ ಆದ ನಂತರ ನಿಮಗೆ 3 ತಿಂಗಳಿಗಂತಲ್ಲ ಸ್ನೇಹಿತರೆ, ಪ್ರತಿ ತಿಂಗಳು 3000 ಹಣವನ್ನು ಕೊಡ್ತಾ ಹೋಗ್ತಾರೆ. ಇದು ಪಿಂಚಣಿ ಸ್ನೇಹಿತರೆ. ಯೋಜನೆಯ ಪ್ರಮುಖ ವೈಶಿಷ್ಟ್ಯಗಳು ಅಂದರೆ ಏನು ಅನ್ನೋದಾದರೆ ಸ್ವಯಂ ಪ್ರೇರಿತ ಸೇರ್ಪಡೆ ಅಂದರೆ ಸ್ನೇಹಿತರೆ ರೈತರು ತಮ್ಮ ಸೌಲಭ್ಯಕ್ಕೆ ಯೋಜನೆಗೆ ಸೇರ್ಪಡೆಯಾಗಬಹುದು. ಇನ್ನು ಕೊಡುಗೆ ಆಧಾರಿತ ವ್ಯವಸ್ಥೆ ಅಂದರೆ ರೈತರು ಮಾಸಿಕ ಕೊಡುಗೆಗೆ ಸಮಾನ ಮೊತ್ತವನ್ನು ಸರ್ಕಾರ ನೀಡಿದೆ. ಇನ್ನು ನಿಶ್ಚಿತ ಪಿಂಚಣಿ ಭದ್ರತೆ ಅಂದರೆ 60 ವರ್ಷ ವಯಸ್ಸಿನ ನಂತರ ಜೀವಿತಾವಧಿ ಪ್ರತಿ ತಿಂಗಳು ನೀವು ಇರೋ ತನಕನೂ 3000 ಹಣವನ್ನು ಕೊಡ್ತಾ ಹೋಗ್ತಾರೆ. ಇನ್ನು ಕುಟುಂಬಕ್ಕೆ ಭದ್ರತೆ ಅಂದರೆ ರೈತ ಮರಣ ಹೊಂದಿದ್ದರೆ, ಸತ್ತೋಗಿದ್ದರೆ ಸ್ನೇಹಿತರೆ ಸಂಗತಿ ಯೋಜನೆ ಮುಂದುವರಿಸಲು ಅಥವಾ ಬಡ್ಡಿ ಸಮೇತ ಮೊತ್ತ ಪಡೆಯಲು ಅವಕಾಶ ಸಿಗುತ್ತದೆ ಅಂತಲೇ ಹೇಳ್ಬೋದು. ಇವಾಗ ನಿಮ್ಗೆ ಅರ್ಥವಾಗಿದೆ ಅನ್ಕೋತೀನಿ ಸ್ನೇಹಿತರೆ. ರೈತರಿಗೆ ದೊರೆಯುವ ಪ್ರಮುಖ ಪ್ರಯೋಜನಗಳ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ವೃದ್ಧಾಪ್ಯದಲ್ಲಿ ದೈನಂದಿನ ಖರ್ಚಿಗೆ ಸ್ಥಿರ ಆದಾಯ ಕನಿಷ್ಠ 55 ಪ್ರತಿ ತಿಂಗಳು. ಇಡೀ ವಯಸ್ಸಿನಲ್ಲಿ ಯಾರ ಮೇಲೂ ಅವಲಂಬಿತರಾಗದಂತೆ ನೆರವು ಸಂಗತಿಗೆ ಪಿಂಚಣಿ ಹಕ್ಕು ಅಂತಲೇ ಹೇಳ್ಬೋದು. ಈ ಯೋಜನೆಗೆ ಅರ್ಹ ಅರ್ಜಿ ಸಲ್ಲಿಸಲು ಬೇಕಾದ ಅರ್ಹತಾ ಅರ್ಜಿಗಳು ಏನು ಅಂತಂದರೆ, ಭೂಮಿ 2 ಎಕರೆ ಇರಬೇಕು ಸ್ನೇಹಿತರೆ. ಸುಮಾರು 5 ಕೃಷಿ ಭೂಮಿ ಹೊಂದಿರುವ ರೈತರು, ವಯಸ್ಸು 18ರಿಂದ 40 ವರ್ಷ. ಅಗತ್ಯ ದಾಖಲೆಗಳು ಅಂದರೆ ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತದೆ, ಉಳಿತಾಯ ಬ್ಯಾಂಕ್ ಖಾತೆ, ಭೂ ದಾಖಲೆಗಳು ಬೇಕಾಗುತ್ತದೆ. ಅರ್ಜಿಯನ್ನು ಹೊಸದಾಗಿ ಯಾರು ಅರ್ಜಿಯನ್ನು ಸಲ್ಲಿಸಬೇಕು ಅನ್ಕೋತೀರಾ, ಸೊ ಅವ್ರಿಗೆ ಈ ದಾಖಲೆಗಳು ಕಡ್ಡಾಯವಾಗಿ ಬೇಕಾಗಿರುತ್ತದೆ. ಇನ್ನು ನಿಮ್ಮ ಮೊಬೈಲ್ ನಂಬರ್ ಸ್ನೇಹಿತರೆ, ಸರಿಯಾದ ರೀತಿಯಲ್ಲಿ ನಿಮಗೆ ಅಲ್ಲಿಗೆ OTP ಬರುತ್ತೆ. ಸೊ ಹಾಗಾಗಿ ಮೊಬೈಲ್ ನಂಬರ ಸರಿಯಾದ ರೀತಿಯಲ್ಲಿ ಕೊಡಿ. ಇನ್ನು ನೋಂದಣಿ ಪ್ರಕ್ರಿಯೆ ಯಾವ ರೀತಿ ಇರುತ್ತದೆ ಅಂತಂದರೆ, ಆನ್ಲೈನ್ ನೋಂದಣಿ ಮಾಡುವುದು ಹೇಗೆ ಅಂತಂದರೆ, ಅಧಿಕೃತ ಪೋರ್ಟಲ್ www.pmkisan.government.inಗೆ ಸ್ನೇಹಿತರೆ ನೀವು ಹೋದರೆ ಸ್ವಯಂ ದಾಖಲಾತಿಯನ್ನು ನೋಡಿ ಸ್ನೇಹಿತರೆ. ನಂತರ ಮೊಬೈಲ್ OTP ಪರಿಶೀಲನೆ, ವೈಯಕ್ತಿಕ ಬ್ಯಾಂಕ್ ಮತ್ತು ಭೂ ವಿವರಗಳನ್ನು ನಮೂದಿಸಿ ಕೊಡುಗೆ ಪಾವತಿ ವಿಧಾನವನ್ನು ಆಯ್ಕೆ ಮಾಡಿ ಅರ್ಜಿ ಸಲ್ಲಿಸಬಹುದು ಆನ್ಲೈನಲ್ಲಾದರೆ. ಇನ್ನು ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಅಂದರೆ, ಹತ್ತಿರದ CSC ಅಥವಾ VLE ಕಚೇರಿಗೆ ಭೇಟಿ ನೀಡಿ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ. ನೋಂದಣಿ ನಂತರ PMKMY card ಪಡೆಯಿರಿ ಸ್ನೇಹಿತರೆ. ಕಡ್ಡಾಯವಾಗಿ ಇದು ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಸೊ ಹಾಗಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಕೊಡುಗೆ ಮತ್ತು ಸರ್ಕಾರಿ ವಂತಿಕೆ ಯಾವ ರೀತಿ ಇರುತ್ತದೆ ಅಂದರೆ, ಮಾಸಿಕ ಕೊಡುಗೆ ಸ್ನೇಹಿತರೆ 18 ವರ್ಷ ವಯಸ್ಸಿನವರಿಗೆ 55 ರೂಪಾಯಿ, 40 ವರ್ಷದವರೆಗೆ ಸ್ನೇಹಿತರೆ 200 ರೂಪಾಯಿ ಪ್ರತಿ ತಿಂಗಳು. ಅಂದರೆ ಸರ್ಕಾರಿ ವಂತಿಕೆ ಅಂದರೆ ರೈತರ ಕೊಡುಗೆಯಷ್ಟೇ ಸರ್ಕಾರವಾಗಿದೆ. ಪಾವತಿ ಅವಧಿ ಅಂದರೆ 60 ವರ್ಷ ತಲುಪಿದ ನಂತರ ಪ್ರತಿ ತಿಂಗಳು 3000ವನ್ನು ಕೊಡ್ತಾ ಹೋಗ್ತಾರೆ. ಇನ್ನು ಯೋಜನೆಯಿಂದ ನಿರ್ಗಮನ ಅಥವಾ ಮರಣದ ನಂತರ ನಿಯಮಗಳು ಹೇಗಿರುತ್ತದೆ ಅಂತಂದರೆ, ನಿರ್ಗಮನ, ಪಾವತಿಸಿದ ಮೊತ್ತ, ಬಡ್ಡಿ ಮರುಪಾವತಿ ಸ್ನೇಹಿತರೆ. ರೈತ ಏನಾದ್ರು ಮರಣವನ್ನು ಹೊಂದಿದರೆ ಸಂಗಾತಿಗೆ ಮುಂದುವರಿಸಲು ಅವಕಾಶ ಅಥವಾ ಮೊತ್ತ, ಬಡ್ಡಿ ಮರುಪಾವತಿ, ಸಂಗಾತಿ ಮರಣ, ಇಬ್ಬರೂ ಮರಣ ಹೊಂದಿದ್ದರೆ ನಿಧಿ ಪಿಂಚಣಿ ನಿಧಿಗೆ ಹಿಂತಿರುಗುತ್ತದೆ. ಇದು ಅರ್ಥವಾಗಿದೆ ಅನ್ಕೋತೀನಿ. ಇದೆಲ್ಲ ಸಾಕಷ್ಟು ನೀವೇ ಕೇಳಿರೋ ಕ್ವಶನ್ ಆಗಿದೆ ಸ್ನೇಹಿತರೆ. ಇನ್ನು ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಯಾವುದಾದರೂ ಅಂತಂದರೆ ಸ್ನೇಹಿತರೆ, ಮೊಬೈಲ್ ಸಂಖ್ಯೆ, ಆಧಾರ್ ಸಂಖ್ಯೆ, ಭೂ ದಾಖಲೆಗಳು, ರೈತ ಮತ್ತು ಸಂಗಾತಿಯ ಹೆಸರು, ಜನ್ಮ ದಿನಾಂಕ ಮತ್ತು ಬ್ಯಾಂಕ್ ಖಾತೆ ಸಂಖ್ಯೆ, IFSC code ಮತ್ತು MICR code ಬೇಕಾಗುತ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ರೈತರ ಜೀವನ ಪರ್ಯಂತ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಮಹತ್ವದ ಹೆಜ್ಜೆ ಅಂತಲೇ ಹೇಳ್ಬೋದು. ಕಡಿಮೆ ಕೊಡುಗೆಯ ಮೂಲಕ ವೃದ್ಧಾಪ್ಯದಲ್ಲಿ ಸ್ಥಿರ ಆದಾಯವನ್ನು ಖಚಿತಪಡಿಸಿಕೊಳ್ಳಬಹುದು ಸ್ನೇಹಿತರೆ.
ಕಡಿಮೆ ಕೊಡುಗೆಯ.
ಹೀಗಾಗಿ ನಾಳೆ ರೈತರು ಇಂದಿನಿಂದಲೇ ನೋಂದಾಯಿಸಿ ಭದ್ರತೆಯನ್ನು ಕಟ್ಟಿಕೊಳ್ಳುವುದು ಅವಶ್ಯಕ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿಲ್ಲ ಸ್ನೇಹಿತರೆ, ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ನೀವು ಕೂಡ ಅರ್ಜಿಯನ್ನು ಸಲ್ಲಿಸಿ ಪ್ರತಿ ತಿಂಗಳು 3000 ಹಣವನ್ನು ತೆಗೆದುಕೊಳ್ಬಹುದು.
ಯಾರಿಗೂ ಕೂಡ ಹೊರೆ ಆಗುವುದನ್ನು ನಾವು ತಪ್ಪಿಸಬೇಕಾಗುತ್ತದೆ. ಸೊ ಹಾಗಾಗಿ ಸರ್ಕಾರವೇ ಮುಂದಾಗಬೇಕಾದ್ರೆ ನಾವ್ಯಾಕೆ ಅರ್ಜಿ ಸಲ್ಲಿಸ್ತಾನೆ ಇರಬೇಕು? ಅರ್ಜಿಯನ್ನು ಸಲ್ಲಿಸಿ ಪ್ರತಿ ತಿಂಗಳು ಹಣವನ್ನು ತೆಗೆದುಕೊಳ್ಳಿ. ಈ ಸ್ಕೀಮ್ಗಳ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾವುದಾದ್ರೂ ಸ್ಕೀಮ್ಗಳ ಬಗ್ಗೆ ತಿಳ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೂ ಕೂಡ ಅದ್ರ ಬಗ್ಗೆಯೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆಯೂ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.